ಬೆಲೆ ಏರಿಕೆಯಿಂದ ತತ್ತರ, ಸಂಜೀವಿನಿಯಾದ ಭಾರತ್ ರೈಸ್. ಹೌದು, ಜಾಗತಿಕ ಮಟ್ಟದಲ್ಲಿ ಆಹಾರ ಧಾನ್ಯಗಳ ಬೆಲೆ ಗಗನಕ್ಕೇರುತ್ತಿದೆ. ಜನರು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿಕೊಂಡು ಜೀವಿಸುವಂತಾಗಿತ್ತು. ಇಂಟರ್ನ್ಯಾಷನಲ್ ಗ್ರೈನ್ಸ್ ಕೌನ್ಸಿಲ್ ಪ್ರಕಾರ ಜಗತ್ತಿನ ಇತರ ದೇಶಗಳಲ್ಲಿಯೂ ಅಕ್ಕಿಯ ದರ ಏರಿಕೆಯಾಗಿದೆ. ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಸದ್ಯದ ಮಟ್ಟಿಗೆ ಅಕ್ಕಿಯ ದರಗಳು ಇಳಿಕೆ ಆಗುವ ಸಾಧ್ಯತೆ ಇಲ್ಲ ಎಂಬ ವರದಿ ಆತಂಕವನ್ನುಂಟು ಮಾಡಿತ್ತು. ಇಂತಹ ಸಂದಿಗ್ಧ ಸಮಯದಲ್ಲಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಭಾರತ್ ರೈಸ್ ಯೋಜನೆಯನ್ನ ಅನುಷ್ಠಾನಗೊಳಿಸಿ ಕಡಿಮೆ ಬೆಲೆಗೆ ಅಕ್ಕಿ ವಿತರಣೆ ಮಾಡುವುದರ ಮೂಲಕ ಬಡವರು ಮತ್ತು ಮಧ್ಯಮ ವರ್ಗದವರ ಪಾಲಿಗೆ ಸಂಜೀವಿನಿಯಾಗಿ ಆಸರೆಯಾಗಿದೆ. ಅಕ್ಕಿ ವಿತರಕರ ಜುಬೇರ್ ಅಭಿಪ್ರಾಯಪಟ್ಟರು.
ಈ ಕಡೆ ನೀನು 221 881
ಎರಡು ಎರಡೆರಡು ಕೊಟ್ಬಿಡಿ, ನಾಲ್ಕು.
53.
ಇದೆ ಅನ್ನ ಎಲ್ಲ. ಇವಾಗಲೂ ಎರಡು ಪ್ಯಾಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. ಪರವಾಗಿಲ್ಲ, ಮಾಡ್ಬೋದು.
ಸರ್ಕಾರ ತಂದಿರೋದು ಈ ಅಕ್ಕಿ ಯೋಜನೆ ತುಂಬ ಜನರಿಗೆ ಹೆಲ್ಪ್ ಆಗ್ತಾ ಇದೆ ಹಾಗೂ ನಮಗೂ ಸಹ ಸಹಕಾರಿ ಆಗ್ತಾ ಇದೆ.
ಸರ್, ಹಿಂದೆ ತಗೊಂಡೋಗಿದ್ರಾ?
ಹೌದು ಸರ್, ತಗೊಂಡೋಗಿ.
ಅಡುಗೆ ಚೆನ್ನಾಗಿ ಆಗ್ತದೆ?
ಆಗುತ್ತೆ ಸರ್, ಆಗುತ್ತೆ.
ಕೇಂದ್ರ ಸರ್ಕಾರ ಕಡೆಯಿಂದ ಅಕ್ಕಿ ಸೇಲ್ ಮಾಡ್ತಾ ಇದ್ದೀವಿ. 10 ಕೆಜಿ 290 ರೂಪಾಯಿ. ಸುಮಾರು 4 ತಿಂಗಳಿಂದ ನಾವು ಸೇಲ್ ಮಾಡ್ತಾ ಇದ್ದೀವಿ. ತಗೊಂಡು ಬೇತಮಂಗಲ, ಕಾಮಸಂದ್ರ, ಕೋಲಾರ, ಕೋಲಾರ ಡಿಸ್ಟಿಕ್ಕು, ಮಾಲೂರು ಡಿಸ್ಟಿಕ್, ಮಾಲೂರು ತಾಲೂಕು, ನಮ್ಮ ಬಂಗಾರಪೇಟೆ ತಾಲೂಕು ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಇದು ಬಡವರಿಗೆ ಸ್ವಲ್ಪ ಅನುಕೂಲ ಆಗ್ತಾ ಇದೆ ಅಂತ ಜಾಸ್ತಿ ಜನ ಬಂದು ತಗೊಂಡು ಹೋಗ್ತಾ ಇದ್ದಾರೆ.